ಸ್ನೇಹಿತರೆ ನೋಡ್ರಿ, ಯಾವ್ದು ತಗೋರಿ ಹತ್ತು ರೂಪಾಯಿ ಅಂತ, ಎಕ್ದಮ್ cheap and best. Ladies dress ರೀ, ಯಾವ್ದು ತಗೋರಿ ಎರಡ್ನೂರು. ಹೆಂಗ್ರಿ ಬ್ಯಾಗ್ಗಳು? ಇಲ್ಲ ಸ್ನೇಹಿತರೆ, ನಾವ್ ಇದೆ ನೋಡ್ರಿ ಎಷ್ಟೈತಿ, ಕಡಿಮೆ ರೇಟಿಗೆ ಮಾರಾಕ್ತಾರ ಸ್ನೇಹಿತರೆ. ಡಿಸ್ಕೌಂಟ್ ರೇಟ್ ಒಳಗೆ ನಿಮಗೆ ಇಲ್ಲಿ ಫುಡ್ ಸಿಗ್ತೈತಿ ಇಲ್ಲ. ಸ್ನೇಹಿತರೆ, ಒಂದ್ ನೋಡೋಣ ಇಪ್ಪತ್ತು ರೂಪಾಯಿ ಅಂತ ಇರುದ. ಇದ್ರಾಗ ಪ್ರೋಟೀನ್ ಹೆಚ್ಚಿಗೆ, ಇದ್ರಾಗ ಐತಿ ಮತ್ ಪ್ರೋಟೀನ್. ಇದೆಲ್ಲ street ನೋಡ್ರಿ, ದುರ್ಗದ ಬೈಲ್ದ brodway ರೋಡ್ ನೋಡಿ ಸ್ನೇಹಿತರೆ. ಇದು ಇದೇನೈತ್ಲ ಎರಡೂ ಕಡೆ street ಐತ್ ನೋಡ್ರಿ. ಎಲ್ಲ ಕಡಿಮೆ ರೇಟಿಗೆ ಕಬ್ಬಿನ ಹಾಲು ಬೇಕಾದ್ರೆ ನೀವು ಕುಡಿಬೋದಿಲ್ಲ. ಸಣ್ಣ ಹುಡುಗರ್ದು ಬಟ್ಟೆ ಬ್ಯಾಗ್ಗಳ ಹೆಂಗ್ರಿ ಬ್ಯಾಗ್ಗಳ? ನೋಡ್ರಿ, ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಅಗ್ದಿ ಕಡಿಮೆ ಬೆಲೆ ಒಳಗೆ ನೋಡಿ ಸ್ನೇಹಿತರೆ. ನೋಡ್ರಿ, ನೀವು ಇಲ್ಲಿಂದ ಬಂದ್ರಿ ಅಂದ್ರೆ ಇದನ್ನ ತಗೋಬೋದು. ಎಷ್ಟು ಇದೆ? ತಿನ್ಸೋ ಬೀಸ್ ನೋಡಿ ಸ್ನೇಹಿತರೆ, ಮೂರ್ನೂರ ಇಪ್ಪತ್ತಂತ ಅತಿ ಕಡಿಮೆ ಬೆಲೆ ಒಳಗೆ. ಯಾವ ಬಾತೆ, ಓಕೆ, ಭಾಳ ಕಡಿಮೆ ಕಡಿಮೆ ಬೆಲೆ ಒಳಗೆ ನಿಮಗೆ ಸಿಗ್ತಾವ ಸ್ನೇಹಿತರೆ ಇಲ್ಲಿ ನೋಡ್ರಿ ಇಲ್ಲಿ. ಯಾವ ಬಾತೆ ನೋಡ್ರಿ. ನೆಕ್ಸ್ಟ್ ಇವೆಲ್ಲ ಲೇಡೀಸ್ ಡ್ರೆಸ್ಗಳು ನೋಡ್ರಿ. ಹೆಂಗ ಸರ್ ಲೇಡೀಸ್ ಡ್ರೆಸ್ ರೀ? ಯಾವ್ದು ತಗೋರಿ ಎರಡ್ನೂರು. ಓಕೆ, ಸೈಜ್ ಫ್ರೀ ಸೈಜ್ ರೀ? ಒಟ್ಟು ಎರಡ್ನೂರಿಂದ ಸ್ಟಾರ್ಟ್ ರೀ ಸ್ನೇಹಿತರೆ, ಎರಡ್ನೂರಿಂದ ಸ್ಟಾರ್ಟ್ ಅಂತ ನೋಡ್ರಿ. ಓಕೆ, ಇಲ್ಲೆಲ್ಲ ಸ್ಲೀವ್ ಅದ ನೋಡ್ರಿ, ಸ್ಲಿಪ್ಪರ್ ಎಲ್ಲ ಸ್ಲಿಪ್ಪರ್. ಕ್ಯಾ ಬಾತ್ ಹೈ. ಇವೆಲ್ಲ ಏನೈತಲ್ಲ ಭಾಳ ಕಡಿಮೆ ಬೆಲೆ ಒಳಗೆ ನೋಡ್ರಿಲ್ಲ. ನೋಡ್ರಿ ಎಲ್ಲ ಸಣ್ಣ ಹುಡುಗರ ಡ್ರೆಸ್ಗಳು ಎಲ್ಲ ಹಚ್ಚಾರ. Street market ನೋಡ್ರಿ ಸ್ನೇಹಿತರೆ, ಇದೆಲ್ಲ street ಇದೆ. ಇಲ್ಲಿಂದ ಈ ಕಡೆಯಿಂದ ಇದೆಲ್ಲ ದುರ್ಗದ ಬೈಲ್ ಎಂಟ್ರಿ ಆಗ್ತೇವೆ ನಾವೀಗ. ಫ್ಲವರ್ market ನೋಡ್ರಿ ಇದು. ಇವೆಲ್ಲ ಸಣ್ಣ ಹುಡುಗರ್ದಿದೆ ಡ್ರೆಸ್ಗಳು, ಸಣ್ಣ ಹುಡುಗರ ಜಾಕೆಟ್, ಸ್ವೆಟರ್. ಹೆಂಗ್ರಿ ಸ್ವೆಟರ್? ಎಷ್ಟು? Three hundred. ಅದೇ ನೋಡ್ರಿ ಸ್ನೇಹಿತರೆ, ಇವೆಲ್ಲ ನಿಮಗೆ ಇವೆಲ್ಲ ಸಿಗ್ತಾವ ಕರ್ಚಿಪ್ ಅದು. ಹ್ಮ್ ಇವೆಲ್ಲ ಸ್ಟೇಷನರಿ ಐಟಮ್ ನೋಡ್ರಿ ಇಲ್ಲಿ.
ಇವೆಲ್ಲ ಹೆಂಗ್ ಹಚ್ಚಿರಿ? ರೇಟ್ ಹೆಂಗ್ರಿ ಸ್ಟಾರ್ಟಿಂಗ್ ಪ್ರೈಸ್? ಯಾವ್ದು ತಗೋರಿ ಸ್ನೇಹಿತರೆ ನೋಡ್ರಿ, ಯಾವ್ದು ತಗೋರಿ ಹತ್ತು ರೂಪಾಯಿ ಅಂತ. ಎಕ್ದಮ್ ಚೀಪ್ ಅಂಡ್ ಬೆಸ್ಟ್. ಅಲ್ಲಲ್ಲ, ಮತ್ತೆ ಎಲ್ಲಾನು ಮತ್ತೆ ಬಂದ್ ಕೇಳ್ತಾರ ಅದಕ್ಕೆ ಐಟಮ್ ಮೇಲೆ ರೇಟ್. ಹೌದು. HALIYAL betageri vlog,
आगे पीछे भी क्या
HALIYAL betageri vlog. ಇದೆಲ್ಲ ದುರ್ಗದ ಬೈಲ್ ಒಳಗ್ ಬರ್ತೈತಲ್ರಿ ರೇ? ಆ ಕಡೆಯಿಂದ brodway ರೋಡ್ ಅಂದ್ರಿ ಇಲ್ಲಿಂದ ಹೋಗಿ ಅಲ್ಲಿ ಕನೆಕ್ಟ್ ಆಗ್ತೈತ್ರಿ ಅದು. ಓಕೆ, ಯೂಟ್ಯೂಬ್ ಒಳಗೆ ಹೊಡ್ರಿ HALIYAL betageri vlog ಅಂತ. ಹಳಿಯಾಳ್ ಹೊಡೆದ್ರು ಬರ್ತೈತಿ. ಬಾತ್ ಹಿಂಗೆಲ್ಲಾ street ಒಳಗು ನಿಮಗ್ ಹಚ್ಚಿರ್ತಾರ ನೋಡ್ರಿ ಇಲ್ಲಿ ನೋಡ್ರಿ. ಸಣ್ಣ ಹುಡುಗರ್ದ ಡ್ರೆಸ್ಗಳು ಇಲ್ಲಿ ನೋಡಂತಳ್ರಿ ಏನ್ ಹಚ್ಚಾರ ಸಣ್ಣ ಹುಡುಗರ್ದ ಇವು ಇವೆಲ್ಲ. ಓಕೆ, ಹೆಂಗ್ ಹಚ್ಚಿರಿ ರೇಟ್ ಹೆಂಗ್ರಿ ಇವ?
ಅದು ಸೆವೆಂಟಿ ಅದ ರೀ, ಏಯ್ಟಿ ಅದ.
ಆ ಐಟಮ್ ಮೇಲೆ ರೇಟ್. ಇವತ್ ಸಂತೆ ಏನ್ರಿ ಇದೆಲ್ಲ ಇರೋದು?
ಏನಿಲ್ಲ ಹಿಂಗ
ಡೈಲಿ ಹಿಂಗ ಇರ್ತೈತ್ರಿ? ಹಗ್ಲು ಮಧ್ಯಾಹ್ನ ಸಂಜೆಗೆಲ್ಲ ಹಿಂಗ?
ಸಂಡೆ ಅಂತ ಸ್ವಲ್ಪ
ಅಂದ್ರ ಹಬ್ಬದ ಸಲುವಾಗಿ ಅಂತ ಏನ ಸ್ಪೆಷಲ್ ಇಲ್ಲ? ಓಕೆ ಓಕೆ ಸ್ನೇಹಿತರೆ ನೋಡ್ರಿ, ಈ ತರ ಎಲ್ಲ ನಿಮಗ ಕಡಿಮೆ ರೇಟ್ ಒಳಗೆಲ್ಲ ಹಚ್ಚಿರ್ತಾರ ನೋಡ್ರಿ. ಹುಡುಗರ್ದ ಕಡಿಮೆ ರೇಟ್ ಒಳಗೆಲ್ಲ ಹಚ್ಚಿರ್ತಾರ ಇವೆಲ್ಲ. ಹೆಂಗ್ರಿ ರೇಟ್ ಅದ? ಇಪ್ಪತ್ತೈದ ನೋಡಿ ಸ್ನೇಹಿತರೆ. ಹಾ ರೀ, ಓಕೆ. ಹಿಂಗಿರ್ತೈತ್ ನೋಡಿ ಸ್ನೇಹಿತರ market. ಓಕೆ ಸ್ನೇಹಿತರೆ, ಸೈಜ್ ಮೇಲೆ ಪ್ರೈಸ್ ಅಂತ ನೋಡ್ರಿ. ಇದು ನೋಡ್ರಿ, ಇಲ್ಲಿ ಬಂದ್ರಿ ಅಂದ್ರೆ ನಿಮಗ್ ನೂರು ರೂಪಾಯಿದಿಂದ ಸಿಗ್ತೈತಲ್ಲ. ಏನೈತ್ಲ ಎಂಟ್ರಿ ನೂರು ರೂಪಾಯಿದಿಂದ ಐತಿ. ಹಾ ರೀ, ನೋಡ್ರಿ ಇಲ್ಲೆಲ್ಲ ಏನೈತಲ್ಲ ಇವೆಲ್ಲ ನೋಡ್ರಿ ಅತಿ ಕಡಿಮೆ ಬೆಲೆ ಒಳಗೆ ಸಿಗುವಂತ ನೋಡ್ರಿ. ಅಲ್ಲ, ಈ ಪ್ಯಾಂಟ್ ಸಣ್ಣ ಹುಡುಗರ್ದು ಎರಡು ವರ್ಷದ ಮೂರು ವರ್ಷದ ಹುಡುಗಿ ಹುಡುಗಿಗೆ ಹೆಂಗೈತಿ?
ಯಾವ್ದು ಹೇಳ್ರಿ? ಹುಡುಗಿ ಇದನ್ನ ತಗೊಳ್ರಿ. ಹುಡುಗಿ ಅಂದ್ರೆ ಟೂ ಟ್ವೆಂಟಿಗೆ ಎರಡು ಸಾವಿರ.
ಇಲ್ಲಿ ಹಿಂಗ ಇರ್ತೈತ್ರಿ market.
ಹಾಂ, ಹಿಂಗಾರ
ಓಕೆ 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 ನೋಡಿ ಸ್ನೇಹಿತರೆ ಹಿಂಗೈತಿ. ಓಕೆ ಓಕೆ, ಇನ್ನೂ ಕಡಿಮೆ ಮಾಡ್ತಾರೆ ಸ್ನೇಹಿತರೆ. ನೀವು ಯಾವಾಗಾರ ಬಂದ್ರಿ ಅಂದ್ರೆ ಇನ್ನೂ ಕಡಿಮೆ ಮಾಡ್ಕೊಡ್ತಾರೆ. ಓಕೆ, ಅದೇ ಒನ್ ಫಿಫ್ಟಿ ಮಾಡೋನು ಮಾಡ್ಕೊಡ್ತಾರ.
ಒನ್ ಫಿಫ್ಟಿ
ವಿಡಿಯೋ ಹಾಕತ್ತಿದ್ದೆ ಹೇಳ್ರಿ ಎಲ್ಲ market. ಅದೇ ಏ ನೀವು ಬರ್ತೀರಿ ಈಗ? ಅದೇ ಬರ್ತೀರಿ. ನಿಮ್ದು ನಂಬರ್ ಐತಿಲ್ರಿ? ಫೋನಿ ಅಂತಾರ ಇದಕ್ಕೆ ಇದಕ್ಕೆಲ್ಲ. ಇದು ಅಲ್ಲಿಂದ ಇಲ್ಲಿ ಮಟ ಇದೆಲ್ಲ brodway, ಆಮೇಲೆ ಈ ಕಡೆ ಮುಂದಿಂದೆಲ್ಲ ದುರ್ಗದ ಬೈಲ್ ಸರ್ಕಲ್. ಇದು ಆನ್ ಮಾಡ್ಕೊಡ್ರಿ, ನಾ ಹೊಡೆದ್ ಕೊಡ್ತೇನೆ.
ಮಾಡಿ.
ಆನ್ ಮಾಡ ಸ್ನೇಹಿತರೆ ನೋಡ್ರಿ, ಈಗ ಫುಲ್ ಮಳಿ ಬರೋಂಗಾಗೈತಿ, ಎಲ್ಲಾರು ಮುಚ್ಚಾಕತ್ತಾರ. ಒಂದ್ ಸಳಕ್ ಹೊಡಿತೈತಿ ಈಗ ಶಿಸ್ತು ಗಿಚ್ಚ ನೋಡ್ರಿ. ಇಲ್ಲಿ ಎಲ್ಲ ರೆಡಿ ಆಗ್ಯಾರ ಈಗ ಮಳಿ ಬರೋ ಸಲುವಾಗಿ. ಬಂತ ಮಳಿ ನೋಡ್ರಿ ಸ್ನೇಹಿತರೆ. ನಾವ್ ಛತ್ರಿ ಒಂದ್ ಬಿಟ್ಟು ಬಂದ್ಬಿಟ್ಟೇವಲ್ಲ ಮಾರ ಇವತ್ತ. ನಮ್ ಮಸ್ತ್ market. ಇಲ್ಲಿ ನೋಡ್ರಿ ಸಾಡಿ ಗಿಡಿದ ಅಂಗಡಿ ನೋಡ್ರಿ ಇಲ್ಲಿ. ಇದು ಚೀಪ್ ಅಂಡ್ ಬೆಸ್ಟ್. ಜೋರ್ ಬಂತು ಮಳಿ ಸ್ನೇಹಿತರೆ, ಎಲ್ಲಾ ಅಂಗಡಿ ಮುಚ್ಚಾಕತ್ತಾರ. ಇವತ್ತು ಬಸ್ ಬಿಸಿಲು ಬಿದ್ದಿತ್ತ, ಕವರ್ ಮಾಡ್ಬೇಕಾಗಿತ್ತು ನಾನು. ನೋಡ್ರಿ ಸ್ವಲ್ಪ ಹೊತ್ತು ಬಂದು ಹೋಗ್ಬೋದಿತ್ತು ಮಳಿ. ನೋಡ್ರಿ ನೋಡಿ ಸ್ನೇಹಿತರೆ, ಎಲ್ಲ ಮುಚ್ಚಾತಾರ ಪಾಪ.
ನೂರ ಐವತ್ತು ರೀ. ಏ ಅವ ಅವ್ನ್ ತಗೋರಿ.
ನೂರ ಐವತ್ತು ಏ ತಗೋತೇನೆ, ಎಲ್ಲಾರು ತಗೋತೇನೆ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ನೂರ ಐವತ್ತು ರೂಪಾಯಿ ಯಾವ್ದು ಸೈಜಿಂದ.
ನಮ್ಮ ಅಣ್ಣನ್ ತಗೋರಿ. ಹಾ, ಯಾರು ಚಾಟ್ ಮಸಾಲ ತಿನ್ನ. ಹಾ ಮೊಹಮ್ಮದ್ ಬಾ.
ಹಾ ಇಲ್ಲಿ ನೋಡಿ ಸ್ನೇಹಿತರೆ, ಈ ಶಾಪ್ ಎಲ್ಲಿ ಬರ್ತೈತಿ? ದುರ್ಗದ ಬೈಲ, brodway ರೋಡ್.
ದುರ್ಗದ ಮೇಲೆ brodway ರೋಡ್ ರೀ ಅಣ್ಣ.
ನೋಡಿ ಸ್ನೇಹಿತರೆ, ತಗೋತೇನೆ.
ಕಸ್ಟಮರ್ ತಗೋರಿ ಸ್ವಲ್ಪ.
ಮಳಿ ಬಂದ ಎಲ್ಲ ಇದಾಗ್ಬಿಡುತ್ತೆ ಸ್ನೇಹಿತರೆ. ಇಲ್ಲ ಏನ್ price? Low price ಏನ್ ಹೈ ಪ್ರೈಸ್? ವಿಡಿಯೋ ಒಳಗ್ ಬಂದಾರ ಅವ್ರ. ಇದು ಎಲ್ಲಾ ತರ ಐಟಮ್ ಇರ್ತಾವ ಇವ್ರ ಕಡೆನು. ಒಂದೈತ್ ಶಾಪ್.
ಏ ನೆಟ್ ಚಾಲೂ ರೀ, ಬತಾ ಬೋಲೋ ಬಾತ್ ಕರ್. ಬರ್ರಿ ಈ ಕಡೆ ಬರ್ರಿ ಸರ್. ಇದು ಎಲ್ಲ
ಬಂದೆ ಬಂದೆ ಬಂದೆ. ಇಲ್ಲಿ ಏನೇನ ಏನೇನೈತಿ ಐಟಮ್?
ಎಲ್ಲ ಸ್ಟೇಟ್ ಪ್ಯಾಂಟ್, ಲೆಗಿನ್ಸ್ ಟಾಪ್ ಎಲ್ಲ ಇವರು ಮ್ಯಾನೇಜ್ಮೆಂಟ್ ನಮ್ಮ ಅಂಗಡಿಯವರು.
ಹಾ ಓಕೆ ನೋಡಿ ಸ್ನೇಹಿತರೆ, ಇದು ಸ್ಟಾರ್ಟಿಂಗ್ ಪ್ರೈಸ್ ರೀ?
ಈ ಸ್ಟಾರ್ಟಿಂಗ್ ಬರೋ ತ್ರೀ ಫಿಫ್ಟಿ, ತ್ರೀ ಹಂಡ್ರೆಡ್, ಹಾ ಟೂ ತೌಸಂಡ್ ಮಟ್ಟ ಸಿಗ್ತೈತ್ರಿ ಎಲ್ಲ ಹೋಲ್ಸೇಲ್ ಐಟಮ್ ಎಲ್ಲ ಮಾರ್ಗನಿಂಗ್ ರೇಟ್ ರೀ.
ಅಲ್ಲಿಂದ ಸ್ಟಾರ್ಟ್. ಓಕೆ,
ಹಾ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ರೀ.
ಇವ ಇವೇನ್ ರೇಟ್ ರೀ ಮೇಲಿನ ಎಲ್ಲ? ಇವ dress seven fifty. Okay
Seven fifty, seven hundred ಎಲ್ಲ ಮಾರ್ಗನಿಂಗ್.
ಓಕೆ, ರೇಟ್ ಹೆಚ್ಚು ಕಡಿಮೆ ಆಗ್ತಿರ್ತೈತಿ?
ಹಾ ಎಲ್ಲ thirty percent forty percent discount ಆಕೈತ್ರಿ ಎಲ್ಲ.
ಆಗ್ತೈತಿ. ಓಕೆ, ಬಂದವರಿಗೆಲ್ಲ ಡಿಸ್ಕೌಂಟ್ ಮಾಡ್ಕೊಡ್ತಿರಲ್ಲ?
ಎಲ್ಲ ಡಿಸ್ಕೌಂಟ್ ಮಾಡಿ ಕೊಡ್ತೀವಿ. ಅವ್ರದ್ದು ಅಂಗಡಿ ಚಪ್ಪಲಿ ಅಂಗಡಿ ಐತ್ರಿ, ಬೇಬಿ ಚಪ್ಪಲಿ ಅಂಗಡಿ ಮಳೆ ಬಂದಿದೆ ಮುಚ್ಚಿ
ಎಲ್ಲೈತದ? ಹೆಂಗ್ರಿ ಬೇಬಿ ಚಪ್ಪಲ್? ಹೆಂಗ್ರಿ ಚಪ್ಪಲ?
ದಿಗಾಜಿ ಸುಮ್ಮನೆ
ಅಲ್ಲ ಹಿಂಗ ಇರ್ಲಿ ಇರ್ಲಿ ಹಿಂಗ ಇರ್ಲಿ. ಎಷ್ಟಂತ ಹೇಳ್ರಿ ರೇಟ್? ಪ್ರೈಸ್ ಪ್ರೈಸ್ ಹೇಳ್ರಿ. ಒನ್ ಫಿಫ್ಟೀನ್ ಸ್ಟಾರ್ಟ್ ರೀ. ಓಕೆ, ಇವೆಲ್ಲ ಐಟಮ್ ಸಿಗ್ತಾವ ನೋಡ್ರಿ ನಿಮಗೆ ಕಡಿಮೆ ರೇಟಿಗೆ. ಬರೋಣ ಸರ್, ಬಂದವ್ರಿಗೆಲ್ಲ ಡಿಸ್ಕೌಂಟ್ ಮಾಡ್ಕೊಡ್ಬೇಕು ನೀವು. ಓಕೆ ಸ್ನೇಹಿತರೆ, ಬರ್ರಿ ದುರ್ಗದ ಬೈಲ್ ಮಠ ಹೋಗಿ ಬರೋಣ. ನೋಡ್ರಿ ನೋಡ್ರಿ, ಬರೀ ನೂರ ಐವತ್ತಂತ, ಬರೀ ನೂರ ಐವತ್ತು ಬೇಕಾ ತಗೋರಿ. ಇದೇನೈತ್ಲ ಸಣ್ಣ ಹುಡುಗರ್ದು ನೋಡ್ರಿ ಡ್ರೆಸ್ಗಳೆಲ್ಲ. ಹೆಂಗ್ರಿ ಇವ?
ಒನ್ ಫಿಫ್ಟಿ ಎರಡು.
ಒನ್ ಫಿಫ್ಟಿಗೆ ಎರಡು ನೋಡಿ ಸ್ನೇಹಿತರೆ, ಒನ್ ಫಿಫ್ಟಿಗೆ ಎರಡು. ಎಲ್ಲ ಡಿಸ್ಕೌಂಟ್ ರೇಟ್ ಒಳಗ ನೋಡ್ರಿ. ಯಾವ ಬಾತ್ ಆಗಿದ್ ನೋಡ್ರಿ. ಇದೆಲ್ಲ ಏನೈತ್ಲ ಎಲ್ಲ ಬಾಳ ಕಡಿಮೆ ರೇಟ್ ಒಳಗ ನೋಡ್ರಿ. ಸ್ವಲ್ಪ ನೋಡ್ರಿ ಹೆಂಗ್ರಿ ರೇಟ?
ನೂರ ಐವತ್ತು ಸರ್.
ಯಾವ್ದು ತಗೋರಿ ನೂರ ಐವತ್ತು ರೀ?
ಬೇಕಾ ತಗೋರಿ ನೂರ ಐವತ್ತು.
ಓಕೆ, ಬೇಕಾ ತಗೋರಿ ನೂರ ಐವತ್ತು ಅಂತ ನೋಡಿ ಸ್ನೇಹಿತರೆ. ಇದು brodway ಬರ್ತೈತೇನ ದುರ್ಗದ ಬೈಲ್ ಬರ್ತೈತ್ರಿ?
ಇದು ದುರ್ಗದ ಬಲ್ ಬರೋಡು ಎರಡು ಬರ್ತದೆ.
ಎರಡಕ್ಕೂ ಬರ್ತೈತಿ.
ಮಿಡಿಲ್ ರೀ ಇದು.
ಮಿಡ್ಲ್ ಇದೆ, ಸೆಂಟರ್. ಇಲ್ಲೇನೈತ್ರಿ ಇದು? ಇದು ಇದು ತಟ್ಟೆ ಇಡ್ಲಿ ಸಾಂಬಾರ.
ಎಲ್ಲ ಚೌಪಾಟಿ ರೀ. ಮತ್ತೆ ಇಡ್ಲಿ ವಡ
ಹೆಂಗ್ರಿ ತಟ್ಟೆ ಇಡ್ಲಿ ಸಾಂಬಾರ?
ಎಲ್ಲ ನಲ್ವತ್ತು ರೂಪಾಯಿ ಒಂದ್ ಸಿಂಗಲ್ ಇಡ್ಲಿ ಸಿಂಗಲ್ ವಡ ರೀ, ನಲ್ವತ್ತು ರೂಪಾಯಿ, ಫಾರ್ಟಿ ರುಪೀಸ್.
ನಲ್ವತ್ತು ರೂಪಾಯಿ, Forty rupees.
Chutney ಬಹಳ ಖಾರ ಇರ್ತೈತಿ, ಗುಂಟ್ರು ಮೆಣಸಿನ್ಕಾಯಿ ಇರ್ತೈತಿ. ಒಂದ್ಸಲ ತಿಂದ್ರೆ ಚುರುಕ್.
ನೋಡಿ ಸ್ನೇಹಿತರೆ, ಇದು ತಿರುಪತಿ ತಟ್ಟೆ ಇಡ್ಲಿ ಸೆಂಟರ್ ನೋಡ್ರಿ. ಫುಲ್ ಗಿಚ್ಚಾಗ್ಬಿಟ್ಟೈತಿ ಇದು.
ಕಾಲಿಡಕ ಜಾಗ ಇಲ್ಲಲ್ಲ. ಇದು ನೋಡ್ರಿ, ಇಲ್ಲಿಂದ ಎಲ್ಲಾ ತಟ್ಟೆ ಇಡ್ಲಿ ಇದಂತ. ಇದು ಬಾಳ ಕಡಿಮೆ ಕಡಿಮೆ ಬೆಲೆ ಒಳಗ ಅದ ಅರವತ್ತು ರೂಪಾಯಿ ನೋಡ್ರಿ.
ಟೋಪಿ ಹಾಕಿದ್ವಿ.
ನೋಡ್ರಿ ಏ ಆಶಿವಪ್ಪ ನೋಡಿ ಸ್ನೇಹಿತರ, ಇದೆಲ್ಲ ಫುಡ್. ಸಮೋಸ ಆರು ರೂಪಾಯಿ, ಸಮೋಸ ಹದಿನೆಂಟು ರೂಪಾಯಿ. ಓಕೆ, ಗಿಚ್ಚ ಐತಿ ನೋಡ್ರಿ. ಸಮೋಸ ಅಂಗಡಿ ನೋಡಿ ಸ್ನೇಹಿತರ, ಫ್ರೆಂಡ್ಸ್ ಫಾಸ್ಟ್ ಫುಡ್ ಅಂತ ಇಲ್ಲಿ ಎಲ್ಲ ಕಡಿಮೆ ರೇಟ್ ನೋಡ್ರಿ. ಇಲ್ಲಿ ನಲ್ವತ್ತು ರೂಪಾಯಿಗೆ ತಟ್ಟೆ ಇಡ್ಲಿ ಅಂತ ನಲ್ವತ್ತು ರೂಪಾಯಿ ನೋಡ್ರಿ. ಇಲ್ಲೊಂದ್ ಐತಿ, ಇದು ಹಿಂಗ market ಐತಿ, ಹಿಂಗ ಹೋಗ್ಬರೋದ್ ಮರಿ. ಈ ಏರಿಯಾಕ್ ಬಂದೇ ಇಲ್ಲಲ್ಲ ಸ್ನೇಹಿತರೆ ನಾವ್ ಒಟ್ಟ ಈ ಏರಿಯಾದಾಗ ಒಟ್ಟ ಅಡ್ಡಾಡೇನಿಲ್ಲ, ಹೋಗ್ಬರೋಣ ಈಗ. ನೋಡ್ರಿ ಇಲ್ಲಿ ಇದೇನೈತಲ್ಲ, ಇಲ್ಲಿಂದ ಇವೆಲ್ಲ ಇದ್ರದಿದ್ದ ಫಾಸ್ಟ್ ಫುಡ್ ಅಂಗಡಿಗಳೆಲ್ಲ, street ಫುಡ್ ಅಂತಾರಲ್ಲ ಅದಿದೆ. ಸ್ವಲ್ಪ ಸ್ಪೈಸಿ ಇರ್ತೈತಿ ಇದೆಲ್ಲ ನೋಡ್ರಿ. ರೇಟ್ ಎಕ್ದಮ್ ಕಡಿಮೆ ನೋಡ್ರಿ. ಇಲ್ಲಿ ಗೋಬಿ ಮಂಚೂರಿ ಅಂಗಡಿ ನೋಡ್ರಿ, ಎಲ್ಲ ಕಡಿಮೆ ರೇಟ್. ಐಸ್ ಕ್ರೀಮ್ ಅಂಗಡಿನೂ ಸಿಗೈತಿ ನಿಮ್ಗೆ ಇಲ್ಲಿ ನೋಡ್ರಿ. ಈ ತರ ಹಿಂದ ಅಂಗಡಿಗಳೆಲ್ಲ. ವಾ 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 ನೋಡ್ರಿ ನೋಡ್ರಿ, ಈ ತರ ಎಲ್ಲ ಮಾಡ್ತಿರ್ತಾರೆ ಇಲ್ಲಿ. ಇಲ್ಲಿ ಹೋಗೇ ಇಲ್ಲ ಸ್ನೇಹಿತರೆ ನಾವ್. ಇದು ನೋಡ್ರಿ ಎಷ್ಟೈತಿ, ಸ್ಪೆಷಲ್ ಎಗ್ ರೈಸ್ ಐವತ್ತ, ಸಾದಾ ಎಗ್ ರೈಸ್ ನಲವತ್ತ, ಚಿಕನ್ ಕಬಾಬ್ ಅರವತ್ತು, ಮೂವತ್ತ, ಬ್ರೆಡ್ ಮೀಟ್ ಐವತ್ತು. ಓಕೆ ನೋಡ್ರಿ ನೋಡ್ರಿ ಎಕ್ಸಾಮ್ ಎಲ್ಲ ಕಡಿಮೆ ಕಡಿಮೆ ರೇಟಿಗೆ ಮಾರಾಕ್ತಾರ ಸ್ನೇಹಿತರೆ. ಡಿಸ್ಕೌಂಟ್ ರೇಟ್ ಒಳಗೆ ನಿಮಗೆ ಇಲ್ಲಿ ಫುಡ್ ಸಿಗ್ತೈತಿ ಇಲ್ಲ ಫುಲ್ ಗಿಚ್ ನೋಡ್ರಿ. ಇಲ್ಲಿ ವೆಜ್ ನಾನ್ ವೆಜ್ ಎರಡು ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಸಾದಾ ಎಗ್ ರೈಸ್ ಇಷ್ಟ ರೈಸ್ ಐವತ್ತ, ಮೂವತ್ತ, ಅರವತ್ತ ನೋಡ್ರಿ. ನೋಡ್ರಿ ಇಲ್ಲಿ ಇದನ್ ಏನ್ರಿ ಇದು?
ರಸ್ಮಲಾಯ್.
ಆ ಎತ್ತರ್ಲೆ ಮಾಡಿರ್ತಾರ ಇದು?
ರಸ್ಮಲಾಯ್. ಎಲ್ಲ ಹಾಲಿಂದ.
ಹಾಲಿಂದ, ಬಾದಾಮ್ ಹಾಲಿಂದ ಅದು ಎಲ್ಲ.
ಬಾದಾಮ್ ಹಾಲು, ಸ್ಟ್ರಾಬೆರಿ ಹಾಲು, ರಸ್ಮಲಾಯ್.
ಹೆಂಗ್ರಿ ಇದು ರೇಟ್?
ಎಲ್ಲ ಇಪ್ಪತ್ತು ರೂಪಾಯಿ.
ಇದ್ ಎತ್ತರದ್ರಿ?
ಎಲ್ಲ ಹಾಲಿನ ಐಟಮ್ ರೀ, ಬ್ಯಾರೆ ಏನಿಲ್ಲ.
ಒಂದ್ ಕೊಡ್ರಿ ನೋಡೋಣ ಹೆಂಗಿರ್ತೈತಿ.
ತಗೊಳ್ರಿ.
ಮೊಸರಿಂದ ಬೇಡ, ಮೊಸರು ತುಪ್ಪ ಬೇಡ, ಬರೇ ಹಾಲು. ಹಾ ಕೊಡ್ರಿ ನೋಡೋಣ ಸ್ನೇಹಿತರೆ. ಒಂದ್ ನೋಡೋಣ ಇಪ್ಪತ್ತು ರೂಪಾಯಿ ಅಂತ ಇರುದ. ಇದ್ರಾಗ ಪ್ರೋಟೀನ್ ಹೆಚ್ಚಿಗೆ, ಇದ್ರಾಗ ಹೋಯ್ತು ಮತ್ ಪ್ರೋಟೀನ್.
ಈಗ ಲಡ್ಡು ಅದ.
ಹ್ಮ್ ತಡ್ರಿ ಮೇಡಮ್, ಕೊಡ್ರಿ. ಇನ್ ಮ್ಯಾಲ ಏನಾಕೆ ಇದು ಚಮಚೆ ಏನ್ರಿ ಇದು? ಚಮಚೆ ತೆಗೆದ್ ಬಿಡ್ರಿ, ಹಂಗ ಹಂಗ ಕುಡಿಯಾಕ ಬರ್ತೈತಲ್ರಿ.
ಬರ್ತೈತ್ರಿ, ಒಳಗ ತುಂಬದ್ ಇರ್ತೈತಿ.
ಹಿಂಗೈತೆ ಹಿಡ್ಕೋರಿ ಇದನ್ನ, ಕೊಡ್ರಿ ಚಮಚೆ.
ತಗೋರಿ.
ನೋಡ್ರಿ.
ನಮ್ದು ಹಳೆ ಮೇಡಮ್. ನಾನು ಈ ಬ್ಲಾಗ್ ಮಾಡತ್ತಿದ್ದೆ ಇವತ್ತು ಹುಬ್ಳಿದ.
ಹಳ್ಯಾಳ ಇಲ್ಲ ರೀ.
ಟೇಸ್ಟ್ ಐತಿ, ಟೇಸ್ಟ್ ಐತಿ.
Om Sai sweets.
Whole size sweets ಇದು ನೋಡ್ರಿ, ಎಲ್ಲ ಪ್ರೋಟೀನ್ ಫುಡ್ ನೋಡ್ರಿ ಸ್ನೇಹಿತರೆ, ಇವೆಲ್ಲ ಪ್ರೋಟೀನ್ ಇಲ್ಲೇ ರೆಡಿ ಆಗ್ತೈತ್ರಿ ಎಲ್ಲ. ಓಕೆ ಬರ್ರಿ, ಇದೇನೈತ್ಲ ಅಲ್ಲಿ ನೋಡ್ರಿ, ಎಗ್ ರೈಸ್, ಗೋಬಿ ಮಂಚೂರಿ, ಆಮೇಲೆ ಆಮ್ಲೆಟ್ ಎಲ್ಲ ರೆಡಿ ಆಗ್ತೈತಿ. ಇದು ಹೆಲ್ದಿ ಫುಡ್ ಇದು ನೋಡ್ರಿ, ಎಷ್ಟ್ ಮಸ್ತ್ ಐತಿ.
Om Sai sweets
Om Sai sweets. Okay, ಎಲ್ಲಿ ಮಟ ಐತ್ರಿ ಇದು ಹಿಂಗ?
ಇಲ್ಲೇ ಲಾಸ್ಟ್.
ಇದೆ ಎಂಡ್ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೇನೆ. ಓಕೆ ಓಕೆ ನೋಡ್ ಸ್ನೇಹಿತರೆ, ಇದೆಲ್ಲ ನೋಡ್ರಿ, ಇದೆ ಇದೆ ಉದರ್ ಉದರ್ ನೋಡ್ರಿ ಸ್ನೇಹಿತರೆ,
ಗಾಡಿ
ನೋಡ್ರಿ ಇವೆಲ್ಲ ಏನದಲ್ಲ street ಫುಡ್ ನೋಡ್ರಿ ಸ್ನೇಹಿತರೆ, ಎಲ್ಲ ನೋಡ್ರಿ ಇಲ್ಲಿ ಎಲ್ಲ ಎಗ್ ರೈಸ್ ಅಂಗಡಿನೇ ಹಚ್ಚದಾವ. ಗೋಬಿ ಅಂಗಡಿ ಐತಿ, ಈಗ ಎಗ್ ರೈಸ್ ಅಂಗಡಿ ಐತಿ ನೋಡ್ರಿ, ಇದು ಗೋಬಿ ಅಂಗಡಿ ಇದೆ. ಈಗ ಸ್ವೀಟ್ ಏನ ಬಾದಾಮ್ ಹಾಲಿನ ತಿನ್ನಲ್ಲ, ಅದ್ರಗಿಂತ ಇದೊಂದು ನೋಡೋಣ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಫ್ಲವರ್ ಇಟ್ಟಾರ ನೋಡ್ರಿ ಇಲ್ಲಿ, ಫೀವರ್ ಗೋಬಿ. ಇಲ್ಲಿ ಮಠ ಬರ್ರಿ ಸ್ನೇಹಿತರೆ, ಇಲ್ಲಿ ನೋಡ್ರಿ ನೋಡ್ರಿ ಹೇಳೆ ಬಹಳ ಕಡಿಮೆ ರೇಟ್ ಒಳಗೆ ನಿಮಗೆ ಇದೆಲ್ಲ ಫ್ರೂಟ್ ಸಿಗ್ತೈತೆ ನೋಡ್ರಿ. street ಫುಡ್ ಇಂದ ಮಾಡೋಣ ಅಂತಿದ್ರಲ್ಲ ಹುಬ್ಳ್ಯಾಗ ನೋಡ್ರಿ, ಎಲ್ಲ street ಫುಡ್ ಇದು ನೋಡ್ರಿ, ಇದೆಲ್ಲ street ಫುಡ್ ನೋಡ್ರಿ. ಓ ಓ ಬಂದೆ ಓ ಬಂದೆ ನೋಡ್ರಿ ಸ್ನೇಹಿತರೆ, ಈ ತರ ಎಲ್ಲ ನಿಮಗೆ street ಫುಡ್ ಸಿಗ್ತಾವ ನಿಮಗೆ ನೋಡ್ರಿ. ಪಾಳೆ ಇದೇನಿದೆ ಇಲ್ಲೂ ಐತಿ ಇಡ್ಲಿ ಸಾಂಬಾರ. ಮಧ್ಯಾಹ್ನ ಮೂರಾಗ್ಲಿ, ಸಂಜೆ ನಾಲ್ಕಾಗ್ಲಿ, ಬೆಳಿಗ್ಗೆ ಆಗ್ಲಿ ನೋಡ್ರಿ ಐಸ್ ಕ್ರೀಮ್ ಎಲ್ಲಾ ತರದ ನಿಮಗೆ street ಫುಡ್ಗಳು ಸಿಗ್ತಾವ ಸ್ನೇಹಿತರೆ. ನೋಡ್ರಿ ಇಲ್ಲಿ. ನೋಡ್ರಿ ನೋಡ್ರಿ ನೋಡ್ರಿ, ವೆಜ್ ನಾನ್ ವೆಜ್ ಎರಡು ಐಟಮ್ ನಿಮಗೆಲ್ಲ ಇಲ್ಲಿ ಬಹಳ ಕಡಿಮೆ ರೇಟ್ ಒಳಗೆ ಸಿಗ್ತಾವ. ಗೋಬಿನೂ ಟೇಸ್ಟ್ ಮಾಡಿ ನೋಡುವಂತದ್ರಿ
ಬರೀ ಗೋಬಿ ರೈಸ್ ನೂಡಲ್ ಬರೀ
ನೋಡ್ರಿ. ಇಲ್ಲೇನೇನು ಗೋಬಿ ಮತ್ತೇನೇನ್ ಮಾಡ್ತೀರಿ?
noodles rice
Okay okay, price price ಏನ್?
forty fifty sixty.
Okay, daily ಇರ್ತೈತ್ರಿ ಇದ ಡೈಲಿ? ಸ್ನೇಹಿತರೆ ನೋಡ್ರಿ, ಡೈಲಿ ಇರ್ತೈತೆ ಅಂತ ಇದೆ. ನೀವು ಇಲ್ಲಿ ಏನಾರ bazar ಗಿಜಾರ್ ಮಾಡಕ್ ಬಂದ್ರಿ ಅಂದ್ರೆ ಇಲ್ಲೇ ಬಂದ ಫಾಸ್ಟ್ ಫುಡ್ ತಿನ್ಬೋದು ನೀವು. ನೋಡ್ರಿ, ಇದು ಎಲ್ಲ ರೆಡಿನೂ ಮಾಡಿರ್ತಾರ, ಇಲ್ಲ ರೆಡಿ ಮಾಡಿಕೊಟ್ಟಿರ್ತಾರ. ಬಂದ್ರಿ ಅಂದ್ರ ಎಷ್ಟ್ ಕಂಜೆಸ್ಟೆಡ್ ಏರಿಯಾ ಐತಿ ಅಷ್ಟ್ರೊಳಗೆ ಇಷ್ಟೆಲ್ಲ ಸೆಟ್ಟಿಂಗ್ ಮಾಡ್ಯಾರ ನೋಡ್ರಿ. ಇದ ಕತ್ತಿ ರೋಲ್ ಜಂಕ್ಷನ್ ಯಾವ್ದಿದ ಇದು ಚಿಕ್ಕ ಇದರ್ದ ಇರ್ಬೇಕು ಸ್ಪೆಷಲ್. ಇದು ಕೋಲ್ಕತ್ತಾ. ಇದು ವೆಜ್ ನಾನ್ ವೆಜ್ ಎರಡೂ ಐತಿ ಇಲ್ಲಿ ಸ್ನೇಹಿತರೆ. ಇದು ವೆಜ್ ನಾನ್ ವೆಜ್ ಎರಡೂ ಅದಾವ ಇಲ್ಲಿ. ಇಷ್ಟ್ರೊಳಗ ನಿಮಗೆ street market ಎಲ್ಲ ಪೂರ್ತಿ ಸಿಗ್ತೈತಿ ನಿಮಗೆ ಇಲ್ಲೇ ನೋಡ್ರಿ. ಇಲ್ಲಿ ಇದೆಲ್ಲ ಏನೈತಲ್ಲ street ಫುಡ್ ಇದೆ ಎಲ್ಲ.
ಯಾ ಬಾತೆ ನೋಡಿ ಸ್ನೇಹಿತರೆ, ಇಲ್ಲೂ ಐತೆ ಎಗ್ ರೈಸ್ ಎಗ್ ರೈಸ್ ಅಂಗಡಿನೂ ಅದಾವ, ಎಲ್ಲಾನು ಅದಾವ. ಇದ್ಯಾವ್ದಿದೆ ಇಲ್ಲೇ? ಈಗ ಹಿಂಗ್ ಹೋಗಿ ಹಿಂಗ್ ಹೋಗೋಣ, ಆಗಲೇ ಹಿಂಗ್ ಬಂದ ನಾವ, ಈಗ ಹಿಂಗ್ ಹೋಗೋಣ ಸ್ನೇಹಿತರೆ. ಈ ಕಡೆ ನೋಡ್ರಿ, ಇದೇನೈತಲ್ಲ ನೋಡ್ರಿ, ಇಡ್ಲಿ ಇವೆಲ್ಲ ನೋಡ್ರಿ, ಇದ್ರ ಅಂಗಡಿ ಇವೆಲ್ಲ. ಅಮ್ಮಯ್ಯ, ಇಲ್ಲಿಂದ ಇವೆಲ್ಲ ನೋಡ್ರಿ, ಎಲ್ಲ street ಫುಡ್ಗಳು ಇವೆಲ್ಲ. ಓ ನೀರೈತಿಲ್ಲ. ಓಕೆ ನೋಡ್ರಿ ಇಲ್ಲಿ ಸರ್ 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 ನೋಡ್ರಿ ಇದು ಸ್ನೇಹಿತರೆ, ಅದ್ಭುತವಾದ market ಒಳಗಿಂದ ನಾವು ಹೊರಗೆ ಬಂದ ಸ್ನೇಹಿತರ. ಇದು ನೋಡ್ರಿ, ಈಗ ಇದೇನೈತ್ಲ, ಇದೆಲ್ಲ ದುರ್ಗದ ಬೈಲ್ ಇದೆ, ಎಲ್ಲ ದುರ್ಗದ ಬೈಲ.